ಬಿಜೆಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಯನ್ನ ಖಂಡಿಸಿ ಜಮಖಂಡಿ ನಗರದಲ್ಲಿ ಏಪ್ರೀಲ್ 1ರಂದು ಬೃಹತ್ ಪ್ರತಿಭಟನೆ. ಈ ಕುರಿತು ಜಮಖಂಡಿ ನಗರದ ಹೊರವಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಸ್ಥಳೀಯ ಮುಖಂಡ ಉಮೇಶ್ ಆಲ್ಮೇರ್ಕರ್ ಅವರು ಮಾಹಿತಿ ನೀಡಿದ್ದಾರೆ. ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಉಚ್ಚಾಟಿಸಿದ್ದನ್ನ ಖಂಡಿಸಿ ಬರುವ ಏಪ್ರೀಲ್ 1ರಂದು ವಿವಿಧ ಹಿಂದೂಪರ ಸಂಘಟನೆಗಳು ಹಾಗೂ ಯತ್ನಾಳ್ ಅವರ ಅಭಿಮಾನಿಗಳಿಂದ ಪ್ರತಿಭಟನೆಯನ್ನ ನಡೆಸಲಾಗುತ್ತದೆ ಅಂತ ತಿಳಿಸಿದ್ದಾರೆ. ಅದು ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆದು ಜಮಖಂಡಿ ನಗರದ ದೇಸಾಯಿ ವೃತ್ತದಲ್ಲಿ ಪ್ರತಿಭಟನೆ ಸಭೆಯಾಗಿ ಮಾರ್ಪಡಲಿದೆ. ಜಿಲ್ಲೆಯ ವಿವಿಧ ಭಾಗಗಳಿಂದ ಯತ್ನಾಳ್ ಅವರ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ ಎಂದು ಈ ಸಂದರ್ಭದಲ್ಲಿ ತಿಳಿಸಲಾಗಿದೆ. ಇನ್ನು ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಯೋಗಪ್ಪ ಸವದಿ, ಹಿಂದೂ ಸಮಾಜದ ಮುಖಂಡರಾದ ಉದಯಕುಮಾರ್ ಮಂಕನಿ, ಮಹಾದೇವಪ್ಪ ಇಟ್ಟಿ, ಉಮೇಶ್ ಆಲ್ಬೇಲ್ಕರ್, ಸಿದ್ದು ಬೆಳ್ಳೂರ್, ರಾಯಬಾಗ್ ಜಾಧವ್, ಗದಿಯಪ್ಪ ಧಾರವಾಡ, ಬಾಬು ಗಲಗಲಿ, ಸಾಗರ್ ಜಮಗಿ ಸೇರಿದಂತೆ ಕೆಲವು ಬಿಜೆಪಿಯ ಕಾರ್ಯಕರ್ತರು ಹಾಗೂ ಹಿಂದೂಪರ ಸಂಘಟನೆಗಳ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಕೆಲವೊಂದು ಕುತಂತ್ರವಾದಿಗಳ ಷಡ್ಯಂತ್ರದಿಂದ ಅವರನ್ನ ಉಚ್ಚಾಟನೆ ಮಾಡಿದ್ದನ್ನ ರಾಜ್ಯದ ಅನೇಕ ಹಿಂದುತ್ವದ ಪರವಾಗಿ ಇರುವಂತ ಎಲ್ಲ ಸಂಘಟನೆಗಳ ಕಾರ್ಯಕರ್ತರಿಗೂ, ಹಿಂದುತ್ವದ ಆಧಾರ ಮೇಲೆ ಭಾಜಪಕ್ಕೆ ಮತ ನೀಡುತ್ತಾ ಬಂದಂತ ಎಲ್ಲ ಮತದಾರರಿಗೂ ಈ ಘಟನೆ ಅತ್ಯಂತ ನೋವು ತಂದಿದೆ. ಆದ ಕಾರಣ ನಾಳೆ ಜಮಖಂಡಿಯಲ್ಲಿ ಎಲ್ಲ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು, ಬಿಜೆಪಿಯ ಸಿದ್ಧಾಂತನಿಷ್ಠ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು, ಅನೇಕ ಪದಾಧಿಕಾರಿಗಳು ಜೊತೆಗೆ ಪಂಚಮಸಾಲಿ ಸಮಾಜದ ಸಹಯೋಗದೊಂದಿಗೆ ನಾಳೆ ಜಮಖಂಡಿಯಲ್ಲಿ ಮಧ್ಯಾಹ್ನ 4 ಗಂಟೆಗೆ ಹನುಮಾನ್ ಚೌಕದಿಂದ ಬೃಹತ್ ಪ್ರತಿಭಟನೆ ನಡೆಯತೈತೆ. ಕಾರಣ ಏನಂದ್ರ, ಯತ್ನಾಳ್ ಅವರ ಉಚ್ಚಾಟನೆಯನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು, ಮಾಡಿ ಅವರನ್ನ ಪಕ್ಷಕ್ಕೆ ಅತ್ಯಂತ ಗೌರವದಿಂದ ಮರಳಿ ವಾಪಸ್ ಕರ್ಕೋಬೇಕನ್ನುವಂತ ಆಗ್ರಹ ಐತೆ.
ವಿಜಯಪುರ ನಗರ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳರನ್ನು ಪಕ್ಷ ಉಚ್ಚಾಟನೆ ಮಾಡಿದ್ದು ಸಮಸ್ತ ಹಿಂದೂ ಜನಾಂಗಕ್ಕೆ ಅದೊಂದು ದುಃಖದ ಸಂಗತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಬಯಸುತ್ತೇನೆ. ಅಂತಹ ಒಬ್ಬ ಹಿಂದೂ ನಾಯಕನನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಉಚ್ಚಾಟನೆ ಮಾಡಿರುವುದು ಖಂಡನೀಯ. ಅದಕ್ಕಾಗಿ ನಾಳೆ ದಿನ ಜಮಖಂಡಿ ನಗರದಲ್ಲಿ ಹನುಮಾನ್ ಚೌಕದಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಹನುಮಾನ್ ಚೌಕದಿಂದ ಹೊರಡಿ ಅದು ದೇಸಾಯಿ ಸರ್ಕಲ್ದಲ್ಲಿ ಬಂದು ಮುಕ್ತಾಯಗೊಳ್ಳುವುದು. ಪ್ರಮುಖ ನಾಯಕರು, ಸಮಸ್ತ ಹಿಂದೂ ಸಮಾಜದ ಎಲ್ಲ ವರ್ಗದ ನಾಯಕರು, ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ.
ಮೊನ್ನೆ ದಿನ ನಡೆದಂಥ ಬಿಜೆಪಿಯ ರಾಷ್ಟ್ರೀಯ ನಾಯಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಏನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ, ಆ ಒಂದು ಘಟನೆಯಿಂದ ನೊಂದಂಥ ಎಲ್ಲ ಭಾಜಪ ಹಾಗೂ ಹಿಂದುತ್ವ ಹಾಗೂ ಪಂಚಮಸಾಲಿ ಸಮಾಜದ ಹಾಗೂ ಇನ್ನುಳಿದ ಅನೇಕ ಎಲ್ಲ ಸಮಾಜದ ನೊಂದ ಕಾರ್ಯಕರ್ತರು ಹಾಗೂ ನಾಯಕರ ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ನಾಳೆ ನಾವು ಹಮ್ಮಿಕೊಂಡಿದ್ದಾರೆ ಇಲ್ಲಿ ಜಮಖಂಡಿ ನಗರದಲ್ಲಿ.
ಸ್ಪಷ್ಟವಾಗಿ ಒಂದೇ ಒಂದು ಹೇಳಕ್ ಬಯಸ್ತೀನಿ, ನಾವು ಬರೀ ಸಾಮಾಜಿಕ ಜಾಲತಾಣದಲ್ಲಿ ಆಗಲಿ ಅಥವಾ ಇನ್ಯಾದ್ರೇ ಆಗಲಿ, ನಾ ಅಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ನಾ ಯತ್ನಾಳ್ ಗೌಡ್ರ ಪರ, ನಾ ಹಿಂದೂ ಪರ ಅಂತಕ್ಕಂಥ ಭಾವನೆಯನ್ನ ನಮ್ಮ ಮನಸ್ಸಿನಾಗ ಇಟ್ಕೊಂಡ್ರೆ ಆಗುದಿಲ್ಲ. ಸ್ಪಷ್ಟವಾಗಿ ಬಂದು ನಾವು ಭೌತಿಕವಾಗಿ ಕಾರ್ಯವನ್ನು ಮಾಡ್ಬೇಕಾಕತಿ. ಎಲ್ಲಾ ಜಮಖಂಡಿ ತಾಲೂಕಿನ ಸಮಸ್ತ ಹಿಂದೂ ಬಾಂಧುಗಳು ಪ್ರತಿಯೊಬ್ಬರು ತಮ್ಮ ಮನೆಗೆ ಯಾವುದೇ ಕೆಲಸಗಳಿದ್ರ ಬಿಟ್ಟ ನಾಳೆ ಸಾಯಂಕಾಲ 4 ಗಂಟೆಗೆ ಜಮಖಂಡಿ ತಾಲೂಕಿನ ಪ್ರತಿ ಬೂತ್ ಮಟ್ಟದಿಂದ ಎಲ್ಲ ಹಿಂದೂ ಕಾರ್ಯಕರ್ತರು ಬರ್ಬೇಕು. ನಾವು ಮಾಡೋದು ಪಕ್ಷಕ್ಕಾಗಿ ಹಿಂದುತ್ವ ಅಲ್ಲ, ಹಿಂದುತ್ವಕ್ಕಾಗಿ ಪಕ್ಷದಾಗ ಅದೀವ. ಫಸ್ಟ್ ನಮ್ಮದು ಹಿಂದುತ್ವ. ಹಿಂದುತ್ವ ಉಳಿದ್ರನ್ನ ಪಕ್ಷ ಉಳಿತೈತಿ. ವ್ಯಕ್ತಿಕ್ಕಿಂತ ಪಕ್ಷ ಮೇಲೂ, ಪಕ್ಷಕ್ಕಿಂತ ಹಿಂದುತ್ವ ಮೇಲೂ ಅಂತಕ್ಕಂಥ ಒಂದು ಸಿದ್ಧಾಂತದಲ್ಲಿ ನಾವು ಎಲ್ಲರೂ ಬಂದವರು ಇದೀವಿ. ದಯಮಾಡಿ ಏನೈತಿ ಎಲ್ಲ ಹಿಂದೂ ಕಾರ್ಯಕರ್ತರು ನಾಳೆಗೆ 4 ಗಂಟೆಗೆ ಬಸನಗೌಡ ಪಾಟೀಲ್ ಉಚ್ಚಾಟನೆಯನ್ನ ಗೌರವಯುತವಾಗಿ ವಾಪಸ್ ತೆಗೆದುಕೊಳ್ಬೇಕಂತ ಹೇಳಿ ಒಂದು ಪ್ರತಿಭಟನೆ ಐತಿ. ಎಲ್ಲ ಹಿಂದೂ ಬಾಂಧವರು ಬರ್ಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೋತೀನಿ.